ಸಾಕಷ್ಟು ವ್ಯಕ್ತವಾಗಿದೆ ಸರ್. ಅದ್ರ ಸಲುವಾಗಿ ಏನು ಹೇಳ್ತೀರಿ ಸರ್?
ಈ ಪಕ್ಷ ಆದ್ಮೇಲೆ ಕಾರ್ಯಕರ್ತರು, ಕಾರ್ಯಕರ್ತರ ಮೂಲಕ ಸಭೆ ಅಂತ ಅಸಮಾಧಾನ ಇರುವುದೇ. 100ಕ್ಕೆ 100% ಯಾವ ಎಲ್ಲ ಕಾರ್ಯಕರ್ತರಿಗೆ ಸಮಾಧಾನ ಮಾಡಿಸ್ಕೊಂಡು ದೇವರಿಗೂ ಸಾಧ್ಯ, ಹೌದಾ? ನೀವೆಲ್ಲರೂ ಪತ್ರಿಕೆ ಇಲ್ಲೇ ಎಷ್ಟು ಮಂದಿ, ಐದು ಮಂದಿ ಇದ್ದಾರೆ, ಐದು ಮಂದಿ ಒಂದೇ ವಿಚಾರ, ಬೇರೆ ಬೇರೆ ವಿಚಾರ ಇರ್ತಾವೆ. ಆದ್ರೆ ಕಾರ್ಯಕರ್ತರಿಗೆ ವಿಶ್ವಾಸದಾಗ ತಗೊಂಡು ಕೆಲಸ ಮಾಡುವಂಥ ಕೆಲಸ ನಮ್ಮ ನಾಯಕರು, ನಾವು ಮಾಡ್ತೀವಿ, ಸರಿಪಡಿಸ್ತೀವಿ. ಏನು ತಪ್ಪು ಆಗಿದಾವ ಹೇಳಿ ಮುಗಿದಂತ.
ಸ್ಥಾನಮಾನಗಳನ್ನು ಒಂದೇ ಮನೆಯಲ್ಲಿ ನಾಲ್ಕನೇ ಸ್ಥಾನಮಾನಗಳನ್ನು ಕೊಟ್ಟಿದ್ದಾರೆ ಅಂತ
ಅದೆಲ್ಲ ಏನು ಮತ್ತೆ ಡೀಟೇಲ್ ಮಾತಾಡೋದಿಲ್ಲ. ಸರಿಪಡಿಸ್ತೀವಿ. ಎಲೆಕ್ಷನ್ ಆದ ಬಳಿಕ ಎಲ್ಲ ಸರಿಪಡಿಸ್ತೀವಿ ಅಂತ ಹೇಳಿದ್ವಿ. ಕಾರ್ಯಕರ್ತರಿಗೆಲ್ಲ ಸ್ಪಷ್ಟವಾಗಿ ಸಂದೇಶ ಕೊಟ್ಟಿದ್ವಿ. ಮತ್ತು ಯಾವ ರೀತಿ ನಾವು ಕೆಲಸ ಮಾಡ್ಬೇಕು, ಬೂತ್ ಲೆವೆಲ್ ಮತ್ತು ಕಾರ್ಯಕರ್ತರು ಕರ್ಕೊಂಡು ಮನೆ ಮನೆಗೆ ಹೆಂಗೆ ಹೇಳ್ಬೇಕು ಅದನ್ನು ಕೂಡ ಮಾಹಿತಿ ಕೊಟ್ಟಿದ್ವಿ. ಒಟ್ಟಿನಲ್ಲಿ ಹುಕ್ಕೇರಿ ಮತಕ್ಷೇತ್ರದಿಂದ ನಾನು ಎಲ್ಲ ಕಡೆ ತಿರುಗಾಡಕತ್ತೀನಿ. ಇವತ್ತು ನಿನ್ನ ರಾಯಬಾಗ್ ಹೋಗಿದ್ದೆ, ಅದ್ಭುತ ಬೆಂಬಲ ಇವತ್ತು. ನಮ್ಮ ಲೋಕಸಭಾ ಚುನಾವಣೆ ಐತಿ ಇವತ್ತು. ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕ ಜಾರಕಿಹೊಳಿ ಅವರು ಯಾವುದೇ ಕಾಲಕ್ಕೆ ಲೋಕಸಭಾ ಅಭ್ಯರ್ಥಿ, ಲೋಕಸಭಾ ಮೆಂಬರ್ ಆಗಿ ಡೆಲ್ಲಿಗೆ ನಾವು ಕಳಿಸ್ಕೊಡು ನಮ್ಮ ಚಿಕ್ಕೋಡಿ ಪಾರ್ಲಿಮೆಂಟ್ ಜನರು ಎಲ್ಲರದ್ದು ಜವಾಬ್ದಾರಿ. ಅದನ್ನ ಕಳಿಸ್ಕೊಡ್ತೀವಿ, ಬಂದ ಬರ್ತಾರೆ.
ರಾಷ್ಟ್ರೀಯ ವರಿಷ್ಠರನ್ನ ಏನೋ ಕರೆಸುವಂತ ವ್ಯವಸ್ಥೆ, ರಾಷ್ಟ್ರೀಯ ವರಿಷ್ಠರನ್ನ ಏನೋ ಕರೆಸುವಂತ
ಇಲ್ಲ ನೋಡ್ತೀವಿ ಚರ್ಚೆ, ನಾನು ಸತೀಶ್ ಅವ್ರು ಕೂಡ ಚರ್ಚೆ ಮಾಡಿ ನಿರ್ಧಾರ.
ಸರ್, ಎಷ್ಟು ಕ್ಷೇತ್ರ?
ಅವಶ್ಯಕತೆ ಇಲ್ಲ ನನಗೆ ಹಂಚ್ಬೇಡಿ.
ಈಗ ಹುಕ್ಕೇರಿ ಕ್ಷೇತ್ರದಿಂದ ಎಷ್ಟು ಮತಗಳನ್ನು ಅಂತರ ಬರ್ಬೋದು ನಮ್ಮ ಹುಕ್ಕೇರಿ ಮತಕ್ಷೇತ್ರದಿಂದ ಪ್ರಿಯಾಂಕಾ ಜಾರಕಿಹೊಳಿ?
ಅದನ್ನ ಈಗ ಹೇಳುದಿಲ್ಲ, ಈಗ ಇಷ್ಟು ಪ್ರಿಮೆಚೂರ್ ಹೇಳ್ತಾ. ಇನ್ನೂ ಒಂದು ವಾರದ ಬಳಿಕ ಹಳ್ಳಿಗೆ ಹೋಗಿ ಹೋಗಿ ಬಂದ ಬಳಿಕ ನಿಮ್ಗೆ ಲೆಕ್ಕ ಆಯ್ತಲ್ಲ.
Thank you.
Thank you.
Guarantee ಯೋಜನೆ ಬಗ್ಗೆ ಏನು?
ಗ್ಯಾರಂಟಿ ಯೋಜನೆಗಳು ಎಲ್ಲ ಅನುಷ್ಠಾನ ಆಗಿದಾವೆ. ಗ್ಯಾರಂಟಿ ಯೋಜನೆಗಳು ವಿಶೇಷವಾಗಿ ಮಹಿಳೆಯರಿಗೆ ಹೆಚ್ಚು ಅನುಕೂಲ ಆಗೈತಿ. ಅದರಿಂದ ಎಲ್ಲದಕ್ಕೂ ದುರುಪಯೋಗ ಅದಾವು, ಅನುಕೂಲ ಅದಾವು. ಯಾರು ಅನುಕೂಲ ಮಾಡ್ಕೊಂಡಾರ ಅವ್ರು ಅನುಕೂಲ ಅದಾವು. ಬಸ್ಸಿಂದ ಜರ ದುರುಪಯೋಗ ಆಗತೈತಿ, ಆದ್ರೆ ಉಳ್ದೆಲ್ಲ ಅನುಕೂಲ ಐತಿ. 2000 ರೂಪಾಯಿ ಹಣ ನೇರವಾಗಿ ಹೆಂಗಸರ ಕೈಯಾಗ ಬರೋದ್ರಿಂದ ಒಂದು ಆರ್ಥಿಕವಾಗಿ ಸಬಲೀಕರಣ ಆಗೈತಿ. ಇದು ಸಿದ್ದರಾಮಯ್ಯ ಅವರ ಏನು ಎಕನಾಮಿಕ್ ಬಜೆಟ್ ಮಂಡನೆ ಮಾಡಿದ್ದಾರೆ, ಈಗ ಅವ್ರಿಗೆ ಏನು ನಾಲೆಜ್ ಇದೆ, ಆ ನಾಲೆಜ್ ಇವತ್ತು ಕರ್ನಾಟಕ ರಾಜ್ಯಕ್ಕೆ ಉಪಯೋಗ ಆಗತೈತಿ. ಇದನ್ನು ರಾಷ್ಟ್ರ ಮಟ್ಟದಾಗ ಮೋದಿ ಅವರು ಕಾಪಿ ಮಾಡಿದರು ಮತ್ತು ಕಾಂಗ್ರೆಸ್ ಪಕ್ಷದವರು ರಾಷ್ಟ್ರ ಮಟ್ಟದಾಗ ಅದನ್ನ ಕಾಪಿ ಮಾಡಿದರು.
ಈ ಗ್ಯಾರಂಟಿ ಯೋಜನೆಗಳು ಈ ಲೋಕಸಭೆಯಲ್ಲಿ ಫಲಿತಾಂಶವನ್ನು ಕೊಡ್ತಾವ ಅಂತ ಹೇಳ್ತಾರೆ.
ಸಿದ್ದರಾಮಯ್ಯ ಕೊಡುಗೆ. ಗ್ಯಾರಂಟಿ ಕೊಡ್ತಾನೆ. ನನ್ನ ಅನುಭವ, ನಾ ಈಗ ಒಂದು ತಿಂಗಳಾತ್ ನಾ ಈಗ ರಾಜ್ಯದಾಗ ಕೆಲವೊಂದು ಏರಿಯಾದಾಗ ತಿರುಗಾಡಿದನು. ಬಸ್ಸಿನಾಗ ಏನು ಮಹಿಳೆಯರು ತಿರುಗಾಡ್ತಾರಲ್ಲ, ಅವ್ರ ಸಮೀಕ್ಷೆ ಕೇಳಿದಾಗ ನಮ್ಗೆ ಇದೊಂದು ನೈತಿಕ, ಮಹಿಳೆಯರಿಗೆ ಒಂದು ನೈತಿಕ ಬಲ ಬಂದೈತಿ. 2000 ರೂಪಾಯಿ ಆರ್ಥಿಕನ ಮತ್ತು ಬಸ್ ಫ್ರೀ. ಇದರಿಂದ ನೈತಿಕವಾಗಿ ಅವ್ರ ಕುಟುಂಬದಲ್ಲಿ ಅವರಿಗೆ ಸಿಗ್ತೈತಿ.
ಆರ್ಥಿಕ ಬೆಂಬಲ ಸಿಗ್ತದೆ.
ಎರಡು ವಿಧಾನಸಭಾ ಈ ಥರದ MP ಅಭ್ಯರ್ಥಿ ನಮ್ಮ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದು. ಪ್ರಥಮ ಬಾರಿಗೆ ಇವತ್ತು ಹುಕ್ಕೇರಿಯಲ್ಲಿ ನಾವು ಕಾರ್ಯಕರ್ತರ ಸಭೆ ಮಾಡಿದ್ದು. ಕಾರ್ಯಕರ್ತರು ಇವತ್ತು ಶಕ್ತಿ, ತುಂಬ ಶಕ್ತಿ ಬಂದಿದೆ ಇವತ್ತು. ಯಾಕಂದರೆ ನಮ್ಗೆ ಸುಮಾರು 10-15 ವರ್ಷದಿಂದ ಸೋಲು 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 ಆಗಿತ್ತು. ಇವತ್ತಿಂದ ಒಂದು ನಮ್ಗೆ ಆನೆ ಬಲ ಬಂದಂತಾಗಿದೆ. ಸತೀಶ್ ಜಾರಕಿಹೊಳಿ ಅವರು ನೇತೃತ್ವದಲ್ಲಿ, ಎ ಬಿ ಪಾಟೀಲ್ ಅವರ ನೇತೃತ್ವದಲ್ಲಿ ನಾವು ಇಲೆಕ್ಷನ್ ಮಾಡಿ ಈ ಸಲ ಪ್ರಿಯಾಂಕಾ ಜಾರಕಿಹೊಳಿ ಅವ್ರನ್ನ ಬಹುಮತದಿಂದ ಸುಮಾರು 1.5 ಲಕ್ಷ ಓಟ್ಗಳಿಂದ ನಾವು ಚಿಕ್ಕೋಡಿ ಲೋಕಸಭಾದಿಂದ ವಿಮಾನದ ಹತ್ತಿಸಿ ಪಾರ್ಲಿಮೆಂಟ್ ದಿಲ್ಲಿ ಕಳಿಸ್ತೇವೆ ಅನ್ನೋದು ಶತಸಿದ್ಧ. ಈ ಸಲ ಕಾಂಗ್ರೆಸ್ನಲ್ಲಿ ಇಂಥ ವಾತಾವರಣ ಇದೆ. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕನಿಷ್ಠ ಅಂದ್ರೂ ಒಂದು 15 ಸೀಟ ಇವತ್ತು ಕಾಂಗ್ರೆಸ್ ಬರ್ತಾವೆ. ಮೋದಿ ಅಲೆ ಅಂತೂ ಇಲ್ಲಿಲ್ಲ. ಮೋದಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇವತ್ತು ನಮ್ಗೆ ಏನಾದರೂ ಒಂದು ಕಷ್ಟ ಆದ್ರೆ ನಾವು ಸತೀಶ್ ಅಣ್ಣ ಅವರೇ ಪಲ್ಟರ್ ಕಡೆ ಓಡಿ ಹೋಗ್ತೇವೆ ಹೊರತು ಯಾ ಮೋದಿ ಹತ್ರ ಹೋಗಂಗಿಲ್ಲ, ಯಾ ಅಮಿತ್ ಶಾ ಹತ್ರ ಹೋಗಂಗಿಲ್ಲ. ದೇಶ ಸುಭದ್ರ ಆಗಬೇಕಂದ್ರೆ ಇವತ್ತು ರಾಹುಲ್ ಗಾಂಧಿ ಅವ್ರನ್ನ ನಾವು ಪ್ರಧಾನಮಂತ್ರಿ ಮಾಡಿ ಈ ದೇಶಕ್ಕೊಮ್ಮೆ ಇದನ್ನು ಮಾಡಿ ನಾವು ಗೆಲ್ಲಿಸಿ ತರ್ತೇವೆ ಅಂತ ಇಷ್ಟು ಹೇಳ್ತೀನಿ.